ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ.
ಸರ್, darshan ಕೇಸಲ್ಲಿ ಅರ್ಜಿ ವಜಾ ಮಾಡೋದು ಮೇಲ್ಮನೆ ಹೋಗ್ತಿದ್ದಾರೆ ಸರ್, ಸುಪ್ರೀಂ ಕೋರ್ಟ್ಗೆ ಹೋಗ್ತಿದ್ದಾರೆ.
ಇಲಾಖೆ ಅದೆಲ್ಲ ಪ್ರೊಸೀಜರಲ್ಲಿ ಏನು ಮಾಡಬೇಕು ಇಲಾಖೆಯಿಂದ ಮಾಡ್ತೀವಿ. ಪ್ರೊಸೀಜರಲ್ಲಿ ಮಾಡಲೇಬೇಕಲ್ಲ, ಮಾಡ್ತೀವಿ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.